टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
Bengaluru ಇನ ಹುಳಿಮಾವು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬುಧವಾರ ಸಂಜೆ 7:30ರ ಸುಮಾರಿಗೆ 13 ವರ್ಷದ ನಿಶ್ಚಿತ್ ಎಂಬ ಬಾಲಕನನ್ನ ಅಪಹರಣಗೈದು ಹತ್ಯೆಗೈದಂಥ ಆರೋಪಿಗಳ ಮೇಲೆ ಈಗಾಗಲೇ ಶೂಟೌಟ್ ನಡೆದಿರ್ತಕ್ಕಂಥದ್ದು. ಆತ್ಮರಕ್ಷಣೆಗಾಗಿ ಪೊಲೀಸರು 6 ಸುತ್ತು ಗುಂಡುಗಳನ್ನು ಹಾರಿಸಿದ್ದಾರೆ. ಈಗಾಗಲೇ ಆರೋಪಿಗಳ ಕಾಲಿಗೆ ಗುಂಡು ತಾಕಿರ್ತಕ್ಕಂಥದ್ದು. ಹುಳಿಮಾವು ಪೊಲೀಸರ ಕಾರ್ಯಾಚರಣೆ ಹಿನ್ನೆಲೆಯಲ್ಲಿ ಈಗಾಗಲೇ ಆರೋಪಿಗಳಿಗಾಗಿ ಪೊಲೀಸರು ತಲಾಶನ್ನು ಮುಂದುವರಿಸಿದ್ರು. ಆ ಬಾಲಕ ನಾಪತ್ತೆಯಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಆತರ ಪೋಷಕರು ಬಂದು ಕಿಡ್ನಾಪ್ ಪ್ರಕರಣವನ್ನು ಕೂಡ ದಾಖಲಿಸಿದ್ರು. TV9 ದೃಶ್ಯಾವಳಿಗಳು ನೀವು ಈಗಾಗಲೇ ಗಮನಿಸ್ತಾ ಇದ್ದೀರಾ. ಕಗ್ಗಲಿಪುರ ರಸ್ತೆಯಲ್ಲಿ ಈ ಒಂದು ಶೂಟೌಟ್ ನಡೆದಿರ್ತಕ್ಕಂಥದ್ದು. ಆ ಪೊಲೀಸರು ಇವರನ್ನ ಬಂಧಿಸುವಂತ ಪ್ರಯತ್ನದಲ್ಲಿ ಮುಂದುವರೆದಿರ್ತಾರೆ. ಈ ಹಿನ್ನೆಲೆಯಲ್ಲಿ ಪೊಲೀಸರಿಗೆ ಖಚಿತ ಮಾಹಿತಿಯ ಮೇರೆಗೆ ಕಗ್ಗಲಿಪುರ ಬನ್ನೇರುಘಟ್ಟ ಪೊಲೀಸ್ ಠಾಣಾ ವ್ಯಾಪ್ತಿಯ ಕಗ್ಗಲಿಪುರ ರಸ್ತೆಯಲ್ಲಿ ಆರೋಪಿಗಳಿದ್ದಾರೆ ಅಂತ ಹೇಳಿ ಆರೋಪಿಗಳನ್ನ ಬೆನ್ನಟ್ಟಿ ಬಂದಂತ ಸಂದರ್ಭದಲ್ಲಿ ಮಾರಕಾಸ್ತ್ರಗಳ TV9 ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಮಾರಕಾಸ್ತ್ರಗಳನ್ನು ಹಿಡಿದು ಪೊಲೀಸರ ಮೇಲೆ ಹಲ್ಲೆಗೆ ಮುಂದಾದಂಥ ಸಂದರ್ಭದಲ್ಲಿ ಆತ್ಮರಕ್ಷಣೆಗಾಗಿ ಪೊಲೀಸರು ಗುಂಡನ್ನು ಹಾರಿಸಿರ್ತಕ್ಕಂಥದ್ದು. ಹುಳಿಮಾವು ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಕುಮಾರಸ್ವಾಮಿ ಹಾಗೂ ಸಬ್ ಇನ್ಸ್ಪೆಕ್ಟರ್ ಅರವಿಂದ್ ಕುಮಾರ್ ಅವರು ಮೊದಲಿಗೆ ಗಾಳಿಯಲ್ಲಿ 2 ಸುತ್ತು ಗುಂಡನ್ನು ಹಾರಿಸ್ತಾರೆ. ಆ ಬಳಿಕ ಶರಣಾಗುವಂತೆ ಆರೋಪಿಗಳಿಗೆ ಸೂಚನೆಯನ್ನು ಕೂಡ ನೀಡಿರ್ತಕ್ಕಂಥದ್ದು. ಆದಾಗ್ಯೂ ಕೂಡ ಪೊಲೀಸರ ಸೂಚನೆಯನ್ನು ಧಿಕ್ಕರಿಸಿರ್ತಕ್ಕಂಥ ಆರೋಪಿಗಳಿಬ್ಬರೂ ಕೂಡ, ಗೋಪಾಲ್ ಕೃಷ್ಣ ಹಾಗೂ ಗುರುಮೂರ್ತಿ ಇಬ್ಬರು ಕೂಡ ಇದೇ ಒಂದು ವೆಹಿಕಲ್ನಲ್ಲಿ ಕಗ್ಗಲಿಪುರ ಮಾರ್ಗವಾಗಿ ಬರ್ತಿರ್ತಾರೆ. ಪೊಲೀಸರನ್ನ ಕಂಡು ಅವರಿಬ್ಬರು ಕೂಡ ಎಸ್ಕೇಪ್ ಆಗುವಂತ ಪ್ರಯತ್ನದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಗಾಳಿಯಲ್ಲಿ ಗುಂಡು ಹಾರಿಸಿ ವಾರ್ನಿಂಗ್ ಅನ್ನು ಕೊಡ್ತಾರೆ. ವಾರ್ನಿಂಗ್ ಅನ್ನು ನೀಡಿದಾಗ್ಯೂ ಕೂಡ ಪೊಲೀಸ್ ಸಿಬ್ಬಂದಿಗಳ ಮೇಲೆ ಹಲ್ಲೆಗೆ ಮುಂದಾದಂಥ ಸಂದರ್ಭದಲ್ಲಿ ಪೊಲೀಸರು ಆತ್ಮರಕ್ಷಣೆಗಾಗಿ 6 ರೌಂಡ್ಗಳ ಫೈರ್ ಅನ್ನು ಮಾಡಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಆರೋಪಿಗಳ ಇಬ್ಬರ ಕಾಲಿಗೂ ಕೂಡ ಗುಂಡು ತಾಗಿದೆ. ಈಗಾಗಲೇ ಗಾಯಾಳುಗಳಾಗಿರ್ತಕ್ಕಂಥ ಆರೋಪಿಗಳನ್ನು ಆಸ್ಪತ್ರೆಗೆ ಚಿಕಿತ್ಸೆಗಾಗಿ ದಾಖಲು ಮಾಡಿರ್ತಕ್ಕಂಥದ್ದು. ಕ್ಯಾಮ್ರಾಮನ್ ವಿಷ್ಣು ಜೊತೆ ಶಿವಪ್ರಸಾದ್, ಟಿವಿ.